ಸರ್ ನಮಸ್ಕಾರ ಸರ್. ಈ ದಿನ ನಮಗೆ G P T mimicry Raj ಅವರು ಸಂದರ್ಶನಕ್ಕೆ ಬಂದು ಈಗ ನಮ್ಮ ಗೆಳೆಯರು ಆದಂತಹ ಕಾಳಿಂಗಸ್ವಾಮಿ ಸಿದ್ಧಾರ್ಥರವರು ತರಬೇತುದಾರರು ಗ್ರಾಮ ಪಂಚಾಯತಿ ಒಕ್ಕೂಟಕ್ಕೆ. ನೀವು ಕೇಳಿದ ಪ್ರಶ್ನೆ ತುಂಬ ಒಳ್ಳೆಯ ಪ್ರಶ್ನೆ ಇದೆ ಸರ್. ನಾನು ಪ್ರಥಮವಾಗಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆಯಾಗಿ ನಂತರ ದಿನಗಳಲ್ಲಿ ಇತ್ತೀಚೆಗೆ ನಾಲ್ಕು ತಿಂಗಳಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀನಿ. ಈ ಅಧ್ಯಕ್ಷರಾಗಕ್ಕೆ ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಬಾಬಾ ಸಾಹೇಬ್ರವರು ಕೊಟ್ಟಂತಹ ಸಂವಿಧಾನ ಸಂವಿಧಾನ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಎಪ್ಪತ್ತ್ಮೂರನೇ ತಿದ್ದುಪಡಿ ಮಾಡುವ ಮುಖಾಂತರ ಈ ಅಧಿಕಾರವನ್ನು ಜನರ ಹತ್ತಿರ ತಗೊಂಡು ಹೋಗೋಕ್ಕೆ ಸ್ಥಳೀಯ ಆಡಳಿತ ಅನ್ನೋ ಅನ್ನೋದರಲ್ಲಿ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಮಾಡಿದ್ದಾರೆ. ಈಗ ನಾನು ಗ್ರಾಮ ಪಂಚಾಯತಿನಲ್ಲಿ ರಾಘವಾಪುರ ಗ್ರಾಮ ಪಂಚಾಯತಿಯ ಪ್ರಥಮ ಪ್ರಜೆಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್. ಈ ಈ ಕೆಲಸ ನನಗೆ ತೃಪ್ತಿದಾಯಕವಾಗಿದೆ ಮತ್ತು ಒಂದು ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂತ ಈ ಮೂಲಕ ತಿಳಿಸ್ತಿದ್ದೀನಿ ಸರ್.
ನಿಮ್ಮ ಆಡಳಿತ ಪ್ರಕ್ರಿಯೆಯಲ್ಲಿ ಸರ್ ಪರವಾಗಿಲ್ಲ, ನೀವು ಅಧಿಕಾರ ವಿಕೇಂದ್ರೀಕರಣದ ಆಶಯವನ್ನು ವ್ಯಕ್ತಪಡಿಸ್ತೀರ. ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಆಡಳಿತ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಹಂಚಿಕೆ ಆಗಬೇಕು ಅಂತಕ್ಕಂಥ ವಿಚಾರವನ್ನು ನೀವು ಹೇಳ್ತಾ ಇದ್ದೀರಾ. ಜೊತೆಗೆ ನೋಡಿ, ಇದರಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಅಳವಡಿಸುವ ಮೂಲಕ ಹೆಣ್ಣು ಮಕ್ಕಳು ಕೂಡ ಸಮಾನವಾಗಿ ಗ್ರಾಮ ಪಂಚಾಯಿತಿ ಆಡಳಿತಕ್ಕೆ ಬರಬೇಕು ಅಂತಕ್ಕಂಥ ಒಂದು ಹೊಸ ನೀತಿಯನ್ನು ಕೂಡ ಅಬ್ದುಲ್ ನಜೀರ್ ಸಾಬ್ರವರ ದೂರದ ಕನಸದು. ಗ ಅಧಿಕಾರ ವಿಕೇಂದ್ರೀಕರಣವಾಗಿ ಪ್ರತಿಯೊಬ್ಬರು ಕೂಡ ಆಡಳಿತ ಹಂಚಿಕೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಈ ಹೊಸ ಒಂದು ಚಿಂತನೆಗಳನ್ನ ಮಾಡುವ ಮೂಲಕ ಇಡೀ ಭಾರತ ದೇಶದಲ್ಲಿ ಇದನ್ನು ಅಳವಡಿಸಿದ್ದಾರೆ. ಭಾಳ ಸಂತೋಷ. ಅದರಲ್ಲಿ ಆಡಳಿತ ಮಾಡ್ತಕ್ಕಂಥ ಸಮಯದಲ್ಲಿ ಯಾವುದಾದರೂ ಒಂದು ಹಂತದಲ್ಲಿ ನಿಮ್ಮ ಆಶಯಗಳನ್ನ ಎಲ್ಲಾದರೂ ಒಂದು ಕಡೆ ತೊಡಕಾಗ್ತಾ ಇದೆಯಾ, ಅಥವಾ ಯಾವುದಾದ್ರು ಸಮಸ್ಯೆಗಳಾಗ್ತಾ ಇದೆಯಾ, ಅಥವಾ ನಿಮ್ಮ ಆಶಯಗಳನ್ನ ಈಗ ಈಡೇರಿಸುವ ನಿಟ್ಟಿಗೆ ನೀವು ತಂದಿದ್ದೀರಾ?
ಆಶಯಗಳು ಈಡೇರುತ್ತೆ. ಆದರೆ ನಾನು ಹೇಳೋದೇನು ಅಂದರೆ, ಹೆಣ್ಣು ಮಕ್ಕಳ ವಿಚಾರ ಬಂದಾಗ ಜನವರಿ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ದಿನ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಆಚರಿಸಿದ್ದು. ಆ ಆ ದಿನವೇ ಕೂಡ ನಾವು ಮಾತಾಡಿದ್ವಿ, ಹೆಣ್ಣು ಮಕ್ಕಳು ಸಹ ಆಡಳಿತದಲ್ಲಿ ಭಾಗಿಯಾಗಬೇಕು, ಅದರಲ್ಲಿ ಅವರಿಗೆ ಫಿಫ್ಟಿ ಪರ್ಸೆಂಟ್ ಕೊಟ್ಟಿರೋದು ತುಂಬ ಖುಷಿ ತಂದಿದೆ. ನಮ್ಮಲ್ಲಿ ಹದಿನಾರು ಜನ ಸದಸ್ಯರಿದ್ದು ಅದರಲ್ಲಿ ಎಂಟು ಜನ ಮಹಿಳೆಯರಿದ್ದಾರೆ. ನಾವು ನಮ್ಗೆ ನಾವು ಏನು ಅಂದ್ಕೊಂಡಿದ್ದೀವಿ, ಮಹಿಳಾ ಮೀಸಲಾತಿ ಏನಿದೆ ಅದು ತುಂಬ ಆಶಾದಾಯಕವಾಗಿದೆ. ಅವರನ್ನೆಲ್ಲ ಒಡಗೂಡಿ ಅವರ ಅಭಿಪ್ರಾಯಗಳನ್ನು ಕೇಳಿ ಮಹಿಳೆಯರಿಗೆ ಇರಬಹುದು, ಮಕ್ಕಳಿಗಿರ್ಬೋದು ಇರಬಹುದು, ಆರೋಗ್ಯದ ವಿಚಾರ ಇರುವ ಇರಬಹುದು, ಅಥವಾ ನಾವು ಕೋವಿಡ್ ನೈನ್ಟೀನಲ್ಲಿ ತುಂಬ ನೈನ್ಟೀನ್ ಬಂದಾಗ ನೈನ್ಟೀನಲ್ಲಿ ತುಂಬ ಕೆಲಸ ಮಾಡಿದ್ವಿ. ಆಗಾಗ ಆವಾಗ ನಮ್ಮ ನಮ್ಮಲ್ಲಿ ಗ್ರಾಮದಲ್ಲಿ ಎಲ್ಲ ಜನಗಳಿಗೂ ಕೂಡ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಿದ್ವಿ, ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿದ್ವಿ. ಅದರಲ್ಲೂ ಕೂಡ ನಾವು ಮಹಿಳೆಯರು ಒಡಗೂಡಿ ಕರ್ಕೊಂಡೋಗಿ ಅವರ ಸಹಭಾಗಿತ್ವ ತುಂಬ ಅವಶ್ಯಕತೆ ಇದೆ. ಸ್ವಚ್ಛತೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬ ಕೊಡುಗೆ ಮಹಿಳೆಯರು ತುಂಬ ನಮ್ಮ ಗ್ರಾಮದಲ್ಲಿ ನೀಡ್ತಾ ಇದ್ದಾರೆ. ಎತ್ತೆಚ್ಕೊಂಡು ನಾನು ಪ್ರತಿ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗಿರ್ಬೋದು, ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಹೋಗಿ ವಿಚಾರಿಸಿದಾಗ ಮಕ್ಕಳ ಬೆಳವಣಿಗೆ ನೋಡಿದಾಗ ತುಂಬ ಖುಷಿ ಕೊಡ್ತದೆ. ಯಾಕೆಂದರೆ ಬೆಟ್ಟದ ನನ್ನ ಪಂಚಾಯತ್ ವ್ಯಾಪ್ತಿನಲ್ಲಿ ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ಸ್ಕೂಲ್ ಮಕ್ಕಳು ಎಷ್ಟು ಖುಷಿಯಿಂದ ಇದ್ದಾರೆ ಅಂತಂದರೆ, ಯಾವುದೇ ಪ್ರಶ್ನೆ ಕೇಳಿ ಅವ್ರ ಮುಖ ನೋಡಿದ್ರೆ ಒಂದು ಖುಷಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿ ಮಕ್ಕಳ ಒಂದು ಬೆಳವಣಿಗೆ ನೋಡಿದ್ರೆ ಹೆಚ್ಚೆಚ್ಚಿಗೆ ಸರ್ಕಾರಿ ಶಾಲೆಗೆ ಈ ಮುಖಾಂತರ ಸೇರಿಸ್ಬೇಕು ಅಂತ ನಾನು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತು ಮಕ್ಕಳಲ್ಲಿ ಶಿಕ್ಷಣವನ್ನು ಉತ್ತಮಗೊಳಿಸಲು ಅವರಿಗೆ ಶಿಕ್ಷಕರಿರ್ಬೋದು, ಮತ್ತು ದೈಹಿಕ ಶಿಕ್ಷಕರಿರ್ಬೋದು, ಪೋಷಕರ ಪಾತ್ರವನ್ನು ಕೂಡ ನಾವು ಯಾವುದೇ ಸಭಾ ಸಮಾರ ಸಮ ಸಮಾರಂಭಗಳಲ್ಲಿ ನಾವು ಅರಿವು ಮೂಡಿಸ್ತಾ ಇದ್ದೀವಿ. ಹಾಗಾಗಿ ಸರ್ಕಾರಿ ಶಾಲೆಗಳು ಕೂಡ ಉನ್ನತೀಕರಣ ಉನ್ನತೀಕರಿಸಿ ಮತ್ತು ಮಕ್ಕಳು ಅಭಿವೃದ್ಧಿಯಾಗಿ ಶಿಕ್ಷಣದಲ್ಲಿ ಮುಂದುವರಿತಾ ಇದ್ದಾರೆ. ನನ್ನ ಪ್ರಥಮ ಆದ್ಯತೆ ಶಿಕ್ಷಣ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಸರ್.
ಎರಡು ಸಾವಿರದ ಎರಡನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ಮೇಲೆ ಆಗ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆನೇ ಮೊದಲ ಒಂದು ಆದ್ಯತೆಯಲ್ಲಿ ಇಡೀ ರಾಷ್ಟ್ರದಲ್ಲೇ ಅವರಿಗೆ ತರಬೇತಿಯನ್ನು ಕೊಡಬೇಕು ಅಂತೇಳಿ ನಮ್ಮ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆನೇ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದ್ದದ್ದು. ಸಾಕಷ್ಟು ಬದಲಾವಣೆಗಳು ಆಗಿದ್ದಾವೆ. ನಾವು ನೋಡ್ಕೋ ಗಮನಿಸ್ದಂಗೆ ಎಷ್ಟೋ ಮಹಿಳೆಯರಿಗೆ ಅವ್ರಿಗೆ ಅಧಿಕಾರ ಇರಲಿಲ್ಲ ಹಿಂದೆ ಎಲ್ಲ ಕೂಡ. ಅವರ ಒಂದು ಪುರುಷ ಪ್ರಧಾನ ಸಮಾಜ ನಮ್ಮಲ್ಲಿ. ಇತ್ತೀಚೆಗೆ ನಮ್ಮ ಎಪ್ಪತ್ತ್ಮೂರನೇ ಸಂವಿಧಾನ ತಿದ್ದುಪಡಿಗೆ ಅಧಿಕಾರ ವಿಕೇಂದ್ರೀಕರಣ ಆದಮೇಲೆ ಮಹಿಳೆಯರಿಗೂ ಕೂಡ ಹೆಚ್ಚು ಮೀಸಲಾತಿಯನ್ನು ಕೊಂಟ ಕೊಟ್ಟಂಥದ್ದು. ಅದ್ರ ಹಿಂದೆ ನಮ್ಮ ಪ್ರಧಾನಮಂತ್ರಿಗಳು ಇವರು ದೇವೇಗೌಡರು ಸರ್ ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಮೂವತ್ತ್ಮೂರು ಶೇಕಡ ಒಂದು ಮಹಿಳಾ ಮೀಸಲಾತಿಯನ್ನು ಕೊಟ್ಟು, ಇತ್ತೀಚೆಗೆ ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಆ್ಯಕ್ಟ್ಗೆ ತಿದ್ದುಪಡಿ ಆದಮೇಲೆ ಶೇಕಡ ಐವತ್ತು ಪರ್ಸೆಂಟಷ್ಟು ಮೀಸಲಾತಿಯನ್ನು ಜಾರಿಗೆ ತಂದಂಥದ್ದು. ಅದರಲ್ಲಿ ಸಾಕಷ್ಟು ಜನ ಮಹಿಳೆಯರು ಮನೆ ಬಿಟ್ಟು ಬರದೇ ಇದ್ದವರೆಲ್ಲ ಕೂಡ ಇವತ್ತು ಗ್ರಾಮ ಪಂಚಾಯತಿಗೆ ಆಯ್ಕೆ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರುಗಳಾಗಿದ್ದಾರೆ, ಸದಸ್ಯರಾಗಿದ್ದಾರೆ. ಎಷ್ಟೋ ಜನ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಜೊತೆಗೆ ಮಾತಾಡೋದನ್ನ ಅಟ್ಲೀಸ್ಟ್ ಕಲ್ತಿದ್ದಾರೆ. ಏನೇ ಆದ್ರೂ ಕೂಡ ಅಟ್ಲೀಸ್ಟು ಮಾತಾಡೋಕ್ಕೆ ಅವ್ರಿಗೆ ಅಷ್ಟೊಂದು ಧೈರ್ಯ ಬರ್ತಿರ್ಲಿಲ್ಲ. ಈಗ ಪಂಚಾಯತಿ ಎಲೆಕ್ಷನ್ಗೆ ಅವರು ನಿಂತ್ಕೊಂಡ್ಮೇಲೆ ಸರಿ ಯಾವುದು ತಪ್ಪು ಯಾವುದು ಅಂತೇಳಿ ವಿಮರ್ಶೆಯನ್ನು ಮಾಡ್ತಾರೆ. ಪಿ ಡಿ ಒಗಳ ಜೊತೆ ಅವರು ಮುಕ್ತವಾಗಿ ಮಾತಾಡ್ತಾರೆ. ಕೆಲವೊಂದು ಸಣ್ಣ ಪುಟ್ಟ ತೊಡಕುಗಳು ಇರ್ಬೋದು, ಅದು ಎಲ್ಲ ವ್ಯವಸ್ಥೆನಲ್ಲೂ ಕೂಡ ಇದ್ದೇ ಇದೆ. ಅದರಲ್ಲಿ ಏನೋ ಒಂದು ರಾಜಕೀಯ ಮೇಲ್ಹಂತದ ಒಂದು ಒತ್ತಡ ಇರ್ಬೋದು ಅಥವಾ ಜಾತಿಯ ಪ್ರಾಬಲ್ಯಗಳಿರ್ಬೋದು, ಅದ್ರ ನಡುವೆಯೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಜ ಕೆಲವೊಂದು ಸಂದರ್ಭದಲ್ಲಿ ಒಂದು ಕಾನೂನಾತ್ಮಕವಾದಂಥ ಒಂದು ತಾಂತ್ರಿಕ ಸಮಸ್ಯೆಗಳಿದ್ದಾವೆ ಮೇಲಿನ ಹಂತದಲ್ಲಿ. ಅವುಗಳನ್ನೆಲ್ಲ ಅಟ್ಲೀಸ್ಟು ಸರಿ ಮಾಡಿದ್ರೆ ಇನ್ನೂ ಕೂಡ ಎಫೆಕ್ಟಿವ್ ಆಗಿ ಕೆಲಸವನ್ನು ಮಾಡ್ಬೋದು ಅನ್ನೋದೊಂದು ನನ್ನ ಒಂದು ಆಶಯ.